ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ.
ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಂದರೆ ಅವಾಗ ಮಧ್ಯಾಹ್ನ ಆಗೈತೆ, ಟೈಮ್ ಅವಾಗ ಒಂದು ಗಂಟೆ ಆಗೈತೆ. ಸೇಮ್ ನೆನ್ನೆ ಹೋಗಿದ್ನಲ್ವ ಅಲ್ಲೇ ಪಿಕಪ್ಪು ಡ್ರಾಪು ಇವತ್ತು ಅದೇ ಬಾಡಿಗೆನೆ. ನೆನ್ನೆನೇ ಹೇಳಿದ್ರು ನಾಳೆನೂ ಐತೆ ಅಂತ. ಹಂಗಾಗಿ ಅದೇ ಬೆಳಗ್ಗೆನೆ ಬೇಗ ಹೋಗ್ಬೇಕಾಯ್ತು, ಹೋಗಲಿಲ್ಲ, ಲೇಟ್ ಆಗೋಗ್ಬಿಡ್ತು. ಅವ್ರು ಫೋನ್ ಮ್ಯಾಗ ಫೋನ್ ಮಾಡ್ತಾ ಇದ್ದಾರೆ. ಟೈಮ್ ಒಂದೂವರೆ ಆಗೈತೆ. ಇವಾಗ ತಾನೇ ಬಂದು ಸೈಡ್ ಹಾಕಿ ನಿಲ್ಸಿದ್ದೀನಿ, ನೋಡೋಣ. ಅದೊಂದು ಗಾಡಿ ಇದೊಂದು ಗಾಡಿ. ನಮ್ಮ ಟೈಮ್ ಎರಡೂವರೆ ಆಗೈತೆ, ರಿವರ್ಸ್ ಆಗಿ ನಿಲ್ಸಿದ್ದೀನಿ. ಇವಾಗ ಲೋಡ್ ಮಾಡ್ತಾಯಿದ್ದಾರೆ. ಈ ಗಾಡಿನೂ ಲೋಡ್ ಆಗೈತೆ, ಆ ಕಡೆ ಲೈಲ್ಯಾಂಡ್ ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನು ಏಳು ಕಿಲೋಮೀಟ್ರ್ ಐತೆ. ಪ್ಯಾಲೇಸ್ ಕ್ಯಾನ್ಸಲ್ ಆಯಿತು, ಹಂಗಾಗಿ ಯಶವಂತಪುರ ನಮ್ಮದು ಡ್ರಾಪು. ಬಿಲ್ಡಿಂಗು ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ ಮೂರುವರೆ ಆಯ್ತು. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಇಲ್ಲೇ ಡ್ರಾಪ್ ಮಾಡಿ ಆನ್ ಮಾಡಿ ಒಂದು ಹತ್ತು ನಿಮಿಷಕ್ಕೇ ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು ಇಲ್ಲಿದ್ದ ಎರಡು ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದುಬಿಟ್ಟು ಇದಕ್ಕೆ ಬಿದ್ದೈತೆ ಅವಲಹಳ್ಳಿ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳ್ಯಾರ. ಏನೋ ಸೋಫಾ ಐಟಮ್ ಅಂತೆ, ಬೇಗ ಬನ್ನಿ ಅಂತ ಹೇಳ್ಯಾರ. ಬನ್ನಿ ಹೋಗೋಣ ಪಿಕಪ್. ಇದೇ ಬಿಲ್ಡಿಂಗು. ಅಲ್ಲೋಗಿ ಗೇಟ್ ಎಂಟ್ರಿ ಮಾಡಿಸ್ಕೊಬಂದೆ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಟೈಮ್ ಅವಾಗ ನಾಲ್ಕು ಇಪ್ಪತ್ತೇಳು ಆಗೈತೆ. ಲೋಡ್ ಮಾಡ್ತಾಯಿದ್ದಾರೆ sofa item. Public T V Yeshwanthpur news channel. ಎಲ್ಲ ಲೋಡ್ ಆಗೈತೆ, ಎರಡೆರಡು ಸೋಫಾ. ಇನ್ನು ಇಪ್ಪತ್ತಾರು ಕಿಲೋಮೀಟ್ರ್ ಐತೆ. ಒನ್ ಅವರ್ ಇಪ್ಪತ್ತೆರಡು ನಿಮಿಷ ತೋರಿಸ್ತೈತೆ. ಅವನೇ ಕಾಲೇಜ್ ಕಾಲೇಜು ಸ್ಕೂಲ್ ಅಲ್ಲೇ ಡ್ರಾಪ್ ಸೋಫಾ. ಕರೆಕ್ಟಾಗಿ ಆರು ಗಂಟೆ ತೋರಿಸ್ತೈತೆ ಟೈಮಿಂಗು. ಹೋಗೋಣ ಬನ್ನಿ. ಹಿಂಗೆ ರಿಂಗ್ ರೋಡಾಗ ಹೋದರೆ ಇಪ್ಪತ್ನಾಲ್ಕು ಕಿಲೋಮೀಟ್ರ್, ಹಿಂಗೆ ಸಿಟಿ ಒಳಗೆ ಹೋದರೆ ಇಪ್ಪತ್ತು ಕಿಲೋಮೀಟ್ರ್. ಎರಡೇ ಎರಡು ನಿಮಿಷ ಲೇಟ್ ತೋರಿಸ್ತೈತೆ. ಹಿಂಗೆ ಫುಲ್ ಜಾಮ್. ಸಾಯಂಕಾಲ ಐದು ನಲ್ವತ್ತೈದು ಆಗೈತೆ. K R Puram bridge full jam. Time ಆರು ಗಂಟೆ ಆಗೈತೆ. ಇಲ್ಲಿಂದ ಇನ್ನೂ ಒಂದೂವರೆ ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್ನು. ಎಲ್ಲ ಫುಲ್ ಕತ್ಲಾಗ್ತಾ ಐತೆ. ಸರ್ವಿಸ್ ರೋಡಾಗ ಹೋಗ್ಬೇಕು, ಮೇನ್ ರೋಡು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದೇನೆ. ಟೈಮ್ ಅವಾಗ ಆರು ಹತ್ತೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಇದೇ ಬಿಲ್ಡಿಂಗು. ಪಿಕಪ್ ಆದಾಗಲಿದ್ದ ಇಲ್ಲಿ ಡ್ರಾಪ್ ಬರೋಷ್ಟೊತ್ತಿಗೆ ಎರಡು ಅವರ್ ಆಗೈತೆ. ನಾಲ್ಕು ಹನ್ನೆರಡಕ್ಕೆ ಅಲ್ಲೇ ಟ್ರಿಪ್ ಸ್ಟಾರ್ಟ್ ಮಾಡಿದ್ದು. ಇವಾಗ ಟೈಮ್ ಆಗಿ ಆರು ಹತ್ತೈತೆ. ಎಲ್ಲ ಅನ್ಲೋಡ್ ಆಗೈತೆ.
ಇಲ್ಲಿ ಬಂದು ಮೇನ್ ರೋಡಿಗೆ ಬಂದು ಎರಡು ನಿಮಿಷಕ್ಕೆ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಎರಡು ಕಿಲೋಮೀಟ್ರ್ ಐತೆ, ಡ್ರಾಪ್ ಬಂದ್ಬಿಟ್ಟು ಮತ್ತಿಕೆರೆ. ಪಿಕಪ್ಪು ಇಲ್ಲಿ ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳೋರು. ಬನ್ನಿ ಪಿಕಪ್ ಲೊಕೇಶನ್ ಹತ್ರ ಹೋಗೋಣ. ಏನೋ ಸ್ಕೂಲ್ ಬ್ಯಾಗ್ ಅಂತ ಐಟಮು ಪಿಕಪ್ ಹತ್ರ ಅದು ಹೋಗಿ ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಟೈಮ್ ಅವಾಗ ಆರೂವರೆ ಆಗೈತೆ, ಆರು ಮೂವತ್ತೈದು. ಮಣ್ಣು ರೋಡು, ಹ್ಞೂ ಅದೇ ಮೇನ್ ರೋಡು, ಇದೇ ಬಿಲ್ಡಿಂಗು. ಇವಾಗ ತಾನೇ ಬಂದಿದ್ದೀನಿ ಪಿಕಪ್ ಲೊಕೇಶನಲ್ಲಿ. ಟೈಮ್ ಅವಾಗ ಆರು ನಲ್ವತ್ತೆರಡು ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆಲ್ಲ, ಎಲ್ಲ ಲೋಡ್ ಮಾಡ್ಯಾರೆ. ಇನ್ನೊಂದೇ ಒಂದು ಸ್ಟ್ಯಾಂಡ್ ಐತೆ, ಇಷ್ಟೇ ಐಟಮು. ಡ್ರಾಪ್ ಲೊಕೇಶನ್ ಇಪ್ಪತ್ತೈದು ಕಿಲೋಮೀಟ್ರ್ ಐತೆ. ಲೊಕೇಶನ್ ಉಲ್ಟಾ ಪಲ್ಟಾ ತೋರಿಸ್ತಾರೆ. ಇಲ್ಲಿಂದ ಸೀದಾ ರಿಂಗ್ ರೋಡ್ ಫುಲ್ ಜಾಮ್ ಆಗೈತೆ. ಇದೇ ಬಿಲ್ಡಿಂಗು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ ಎಂಟು ಮೂವತ್ತೈದು ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಯಿತು. I D ಬೇರೆ ಸಸ್ಪೆಂಡ್ ಆಗಿಬಿಟ್ಟೈತೆ, ರೀಚಾರ್ಜ್ ಮಾಡ್ಕೋಬೇಕು ಬೆಳಗ್ಗೆ. ಟೈಮ್ ಹನ್ನೆರಡುವರೆ ಆಗೈತೆ. ಇವಾಗ ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಲೋಡ್ ಆಗೈತೆ, ಎರಡೆರಡು ಬಾಕ್ಸು. ಇಲ್ಲಿಂದ ಡ್ರಾಪ್ ಹೋಗ್ಬೇಕು.
ಎರಡು ಮುಕ್ಕಾಲಾಗೈತೆ, ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಗೊರಗುಂಟೆಪಾಳ್ಯ ಫುಲ್ ಫ್ರೀ ರೋಡು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ ಹನ್ನೆರಡು ಐವತ್ತೈದು ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ಇಲ್ಲಿಂದ ಸೀದಾ ಗಣಪತಿ ನಗರಕ್ಕೆ ಎಂಟೂವರೆ ಕಿಲೋಮೀಟ್ರ್ ಐತೆ. ಸೀದಾ ಹೋಗ್ತಾ ಇದ್ದೀನಿ ಇಲ್ಲಿಂದ ಮನೆಗೆ. ಟೈಮ್ ಒಂದು ಇಪ್ಪತ್ತೈತು ಇವಾಗ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪರ್ಸ್ನಲ್ ಒನ್ ಡ್ಯೂಟಿ, porter ಎರಡು ಡ್ಯೂಟಿ.